ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ನೀಲಾವರ ಸುರೇಂದ್ರ ಅಡಿಗ. ನನಗೊಂದು ತುಂಬ ಸಂತಸವಾದಂಥ ಸಂಗತಿ ಏನಂತ ಹೇಳಿದರೆ, ರಾಜೇಂದ್ರ ಚಕ್ಕೇರವರು ನಂಚಾರಿನಲ್ಲಿ ಒಂದು ಗೋಶಾಲೆ ಮಾಡಿದ್ದಾರೆ. ಕಾಮಧೇನು ಗೋಶಾಲೆ ಮಹಾಸಂಘ ಟ್ರಸ್ಟ್ ಅಂತ ಹೇಳಿ.
ನಾವು ಹೆಚ್ಚಾಗಿ ಅನಾಥ ಗೋವುಗಳು ಹಾಗೂ ಬರಡು ದನಗಳನ್ನೇ ಸಾಕ್ತಾ ಇದ್ದೇವೆ. ಅನಾಥ ಗೋವುಗಳಂತ ಹೇಳಿದ್ರೆ ಅದು ಉತ್ಪತ್ತಿ ರಹಿತವಾದ ಕೂಡಲೇ ಎಲ್ಲರೂ ಅದನ್ನು ಬೇಕಾಬಿಟ್ಟಿ ಬಿಟ್ಟು ಬಿಡ್ತಾರೆ.
ಹಿಂದೆ ನಮ್ಮ ದೇಶದಲ್ಲಿ ರಾಜರಲ್ಲಿ ಎಷ್ಟು ಗೋವುಗಳಿದೆ, ಆ ಗೋವುಗಳ ಮೂಲಕ ರಾಜ್ಯದ ಸಂಪತ್ತನ್ನು ಅಳಿತಾ ಇದ್ರು. ಅಂತಹ ಕಾಲ ಇತ್ತು ನಮ್ಮಲ್ಲಿ. ಅಂದರೆ ಒಂದು ದೇಶದ ಸಂಪತ್ತು ಅನ್ನೋದು ಗೋಗಳ ಮೇಲೆ ನಿಂತಿತ್ತು ಅಂತೇಳಿ. ಗೋಮಾತೆ ಇದೆಯಲ್ಲ, ಗೋಮಾತೆಯ ರಕ್ಷಣೆ ಮತ್ತು ನಮ್ಮೆಲ್ಲರ ಪವಿತ್ರವಾದಂತಹ ಕಾಮಧೇನು ಅದು, ಅದನ್ನು ರಕ್ಷಣೆ ಮಾಡೋದು ಕೂಡ ಒಂದು ಈ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಕೂಡ ಹೌದು ಮತ್ತು ಜವಾಬ್ದಾರಿ ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ನಮಗೆ ರಾಜೇಂದ್ರ ಚಕ್ಕೇರವರು ಯಾಕೆ ಇಷ್ಟ ಆಗ್ತಾರೆ ಅಂತ ಹೇಳಿದರೆ, ಅವರು ಅನಾಥವಾಗಿರುವಂತಹ ಬರಡು ಹಸುಗಳನ್ನು ಮತ್ತು ಅಂಗವಿಕಲ ಹಸುಗಳು ಎಲ್ಲ ಇದ್ದರೂ ಕೂಡ ಅದನ್ನು ಒಂದು ಕಡೆ ತಮ್ಮಲ್ಲಿ ಅವರು ನಿಸ್ವಾರ್ಥತೆಯಿಂದ ಒಂದು ಪ್ರೀತಿಯಿಂದ ಸಾಕಿ ಸಲ್ತಾ ಇದ್ದಾರೆ. ಈಗ 290ಕ್ಕೂ ಹೆಚ್ಚು ಹಸುಗಳು ಅವರಲ್ಲಿದ್ದಾರೆ. ಇದು ಒಂದು ಬೆಲೆ ಕಟ್ಟಲಾಗದಂತಹ ಒಂದು ಸೇವೆ ಇದು. ನಾವು ಅವರದ್ದಿದೆಯಲ್ಲ, ಇಂತಹ ಸೇವೆ ಮಾಡುವವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದರೂ ಸಾಕಾಗಲ್ಲ. ಇದು ಒಂದು ಸರ್ಕಾರ ಮಾಡುವಂಥ ಕೆಲಸ, ಒಂದು ಸ್ಥಳೀಯ ಆಡಳಿತ ಮಾಡುವಂಥ ಕೆಲಸ ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದಾರೆ.
ನಾನು ಪ್ರಾರಂಭದಲ್ಲಿ 30 ದನಗಳಿಂದ ಪ್ರಾರಂಭಿಸಿ ಈಗ ಅದರ ಸಂಖ್ಯೆ 273ಕ್ಕೆ ತಲುಪಿದೆ. ಇನ್ನೂ ತಂದು ಬಿಡುವವರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ನಾನು ಹುಮ್ಮಸ್ಸಿನಲ್ಲಿ ಪ್ರಾರಂಭ ಮಾಡಿದ್ದು ಹೌದು. ಆಗ ಈಗ ನಡೆಸ್ತಾ ಬರ್ತಾ ಬರ್ತಾ ನನಗೆ ಸ್ವಲ್ಪ ಶಕ್ತಿ ಕಮ್ಮಿ ಆಗ್ತಾಯಿದೆ.
ಅದಕ್ಕೆ ನಾವೆಲ್ಲರೂ ಇಂತಹ ಪ್ರೀತಿ ಬಾಂಧವರು, ನಮ್ಮ ಎಲ್ಲ ಬಾಂಧವರು ಏನು ಮಾಡಬೇಕಂದ್ರೆ ಅವರಿಗೆ ಕೈ ಜೋಡಿಸ್ಬೇಕಾಗಿದೆ, ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕಾಗಿದೆ, ಎಲ್ಲರೂ ಎರಡು ಒಳ್ಳೆಯ ಮಾತು ಹೇಳಬೇಕಾಗಿದೆ. ಸಾಧ್ಯವಾದಷ್ಟು ತಮ್ಮ ಸಹಕಾರವನ್ನು ಅವರಿಗೆ ಕೊಡುವುದರ ಮೂಲಕ ಅವರ ಕೆಲಸಕ್ಕೆ ಇನ್ನಷ್ಟು ಸ್ಫೂರ್ತಿ ತುಂಬಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ತಮ್ಮ ತನು ಮನ ಧನಗಳಿಂದ ಅವರನ್ನು ಪ್ರೋತ್ಸಾಹಿಸಬೇಕು ಮತ್ತು ಬೆಂಬಲಿಸಬೇಕು. ಇದು ಇನ್ನೊಬ್ಬರಿಗೆ ಪ್ರೇರಣೆ ಆದರೆ ಇನ್ನೊಂದಷ್ಟು ಕೆಲಸಗಳು ಆಗ್ತಾ ನಾವು ಗೋ ಸಂತತಿಯನ್ನು, ಗೋಮಾತೆಯನ್ನು ನಿಜವಾದ ಅರ್ಥದಲ್ಲಿ ರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತ ಹೇಳಿ ನನ್ನ ವೈಯಕ್ತಿಕವಾದ ಇದು ಮಾತು. ಇದು ನೀವೆಲ್ಲ ಇದನ್ನು ಒಪ್ತೀರಂತ ತಿಳ್ಕೊಳ್ತೀನಿ. ಇಂಥ ಕೆಲಸ ಹೆಚ್ಚು ಹೆಚ್ಚು ನಮ್ಮಲ್ಲಿ ನಡೀತಾ ಇದೆ, ನಡಿಬೇಕು, ನಡೀತಲೇ ಇರಬೇಕು. ಹೀಗಾಗೋದರ ಮೂಲಕ ನಾವು ಗೋಗಳನ್ನು, ಗೋಮಾತೆಯನ್ನು ದೇವರಂತ ಹೇಳಿ ನಾವು ಹೇಗೆ ಪ್ರೀತಿಯಿಂದ ಹೇಳ್ಕೊಳ್ತೇವೋ ಅದು ಬರೀ ಹೇಳ್ಕೊಳ್ಳೋದಾಗಲ್ಲ, ಅದು ಹೃದಯದಿಂದ ಬರಬೇಕು ಮತ್ತು ಆ ಆಚರಣೆಯಲ್ಲಿ ನಾವು ತೊಡಗಿಸ್ಕೊಳ್ಬೇಕಂತ ಹೇಳ್ತಾ ಎಲ್ಲರೂ ನಮ್ಮ ರಾಜೇಂದ್ರ ಚಕ್ಕರರಿಗೆ ಬೆನ್ನು ತೊಟ್ಟಿ ಪ್ರೋತ್ಸಾಹಿಸಿ ತಮಗಾದ ಸಹಕಾರ ನೀಡಬೇಕಂತೇಳಿ ನಾನು ವಿನಯದಿಂದ ಕೇಳ್ಕೊಳ್ತೀನಿ.
ಇದೇ ತಾರೀಕು 30ರಂದು Brahmavara ಗಾಂಧಿ ಮೈದಾನದಲ್ಲಿ ಈ ಒಂದು ಯಕ್ಷಗಾನ ಪ್ರದರ್ಶನವನ್ನು ನಾನು ಹಮ್ಮಿಕೊಂಡಿರ್ತೇನೆ. ಇದರಲ್ಲಿ ಅತಿಥಿ ಕಲಾವಿದರಾಗಿ Patla Sathish Shetty ಹಾಗೂ Chandrashekara ಕೃಷ್ಣಯಾಜಿ ಬಳ್ಕೂರ್ ಇವರು ಭಾಗವಹಿಸ್ತಾ ಇದ್ದಾರೆ. ಈ ಆಟಕ್ಕೆ ನೀವು ಪ್ರೋತ್ಸಾಹ ಕೊಟ್ಟು ಈ ದನಗಳನ್ನು, ಗಾವೋ ವಿಶ್ವಸ್ಯ ಮಾತರ ಅಂತ ಹೇಳ್ತೇವೆ, ಆ ದನಗಳೊಂದಿಗೆ ನೀವು ಪ್ರೇರಕರಾಗಬೇಕು, ಅವುಗಳನ್ನು ಸಲಹೆಗೆ ನಮಗೆ ಶಕ್ತಿ ತುಂಬಬೇಕು ಅನ್ನುವಂಥ ವಿನಂತಿಯನ್ನು ಈ ಮೂಲಕ ನಾನು ಮಾಡ್ಕೊಳ್ತಾ ಇದ್ದೇನೆ.
ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆಂದನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆಂದನು. ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು.